GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಭೂಮಿ ಭೂಲೋಕಂ ಭೂತೋ
देवाय अस्मभ्यम् विश्वश्चन्द्राः वजैश्च मक्षोदरन् गणानां त्वा गणपतिगुं हवामहे कविं कवीनामुपमश्रवस्तमम् ज्येष्ठराजम् ब्रह्मणाम् ब्रह्मणस्पदान्।
ನಿಮ್ಮೆಲ್ಲರ ಶಾಸಕರಾಗಿರ್ತಕ್ಕಂಥ ಕೆ ನೇಮಿರಾಜ್ ನಾಯ್ಕ್ ಅವರು, ಅದೇ ರೀತಿಯಾಗಿ ಅವರ ಜೊತೆಯಲ್ಲಿ ಎಲ್ಲ ಪರಮ ಪೂಜ್ಯರು, ಅದೇ ರೀತಿಯಾಗಿ ಎಲ್ಲ ಮುಖ್ಯ ಅತಿಥಿಗಳು ಕೂಡ ಆ ಒಂದು ಉದ್ಘಾಟನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಜ್ಯೋತಿ ಪ್ರತಿ ಮನೆಯಲ್ಲಿ ಕೂಡ ಬೆಳಕನ್ನು.
ಅಷ್ಟು ಧನ ಇತ್ತಪ್ಪ ಅಂದ್ರೆ ಕಾರ್ಯಕ್ರಮಗಳು ನಡೀತದೆ. ಆದ್ರೆ ಹಾಲಸ್ವಾಮಿಗಳ ಹತ್ರ ತನು ಮನ ಇತ್ತು, ಆದ್ರೆ ಧನದ ವ್ಯವಸ್ಥೆ ಇರಲಿಲ್ಲ, ಅಂದ್ರೆ ಹಣದ ವ್ಯವಸ್ಥೆ ಇರಲಿಲ್ಲ. ಆ ಹಣದ ವ್ಯವಸ್ಥೆಗೆ ಇಕ್ಕಟ್ಟಿಗೆ ಸಿಲುಕಿ ಕಾರ್ಯಕ್ರಮ ಆಭಾಸ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಸುಮಾರು ಎರಡರಿಂದ ಮೂರು ಲಕ್ಷ ಅಥವಾ ನಾಲ್ಕು ಲಕ್ಷ ಎರಡು ರೂಪಾಯಿ ಮೂರು ರೂಪಾಯಿ ಬಡ್ಡಿ ಹಂಗೆ ತಂದು ಕಾರ್ಯಕ್ರಮ ಮಾಡಿದಂತ ಯಾರಾದ್ರೂ ಗುರುಗಳಿದ್ರೆ ಅದು ಲಿಂಗೈಕ್ಯ ಪರಮ ಪೂಜ್ಯ ಹಾಲಶಂಕರ ಮಹಾಸ್ವಾಮಿಗಳು ಅಂತಂದು ಹೇಳ್ಬೋದು. ಈಗ ನೀವು ಕೂತಿರ್ತಕ್ಕಂಥ ಜಾಗ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಕಲ್ಯಾಣ ಮಂಟಪದ ಜಾಗ ತಾವೆಲ್ಲರೂ ನೋಡಿರ್ಬೋದು. ಈ ಒಂದು ಎರಡು ವರ್ಷದ ಹಿಂದೆ ಹೇಗಿತ್ತು, ಈಗ ಹೇಗಿದೆ ಅಂತಂದೆ. ಯಾಕಂದ್ರೆ ಅವ್ರ ಉದ್ದೇಶ ಏನಾಯ್ತು ಅಂತಂದ್ರೆ, ಮುಂದೊಂದು ದಿನ ಈ ಒಂದು ಹಗರಿಬೊಮ್ಮನಹಳ್ಳಿ ಕ್ಷೇತ್ರ ಪುಣ್ಯ ಕ್ಷೇತ್ರ ಆಗ್ಬೇಕು, ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಮೂರು ತ್ರಿವಿಧ ದಾಸೋಹಗಳನ್ನ ಪಡೆದುಕೊಂಡು ಹೋಗ್ಬೇಕು. ಅನ್ನ ದಾಸೋಹ, ಜ್ಞಾನ ದಾಸೋಹ, ಆರೋಗ್ಯ ದಾಸೋಹ ಅಂತಕ್ಕಂಥ ಮೂರು ದಾಸೋಹಗಳನ್ನ ಮಾಡುವ ಇಚ್ಛೆಯಿಂದ ಪರಮ ಪೂಜ್ಯರು ಕಲ್ಯಾಣ ಮಂಟಪದ ಬುನಾದಿ ಪೂಜೆಯನ್ನು ಮಾಡಿದರು. ಅನಾ ಏನಾಯಿತು, ಬರ್ತಾ ಬರ್ತಾ ಪರಮ ಪೂಜ್ಯರ ಆರೋಗ್ಯ ಕ್ಷೀಣಿಸ್ತಾ ಹೋದಂಗೆಲ್ಲ ಆ ಒಂದು ಕನಸು ಕೂಡ ಕಮರಿತು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಭಕ್ತರಲ್ಲಿ ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಇದು ಭಕ್ತರಿಗಾಗಿ ಇರ್ತಕ್ಕಂಥ ಮಠ. ಭಕ್ತರು ನೀವೇನು ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಕಾಣಿಕೆ ಕೊಟ್ಟಿರಿ, ನಿಮ್ ಮನೆಗೆ ನಾನು ಏನ್ ಜೋಳಿಗೆ ಹಾಕೊಂಡು ಬಂದೀನಿ, ನೀವು ಕೊಟ್ಟಿರೋದಾಗ ತಂದು ಮಾಡಿರೋದು, ಇದೇನು ನಾವು ದುಡ್ದದ್ದಲ್ಲ. ಅದಕ್ಕೆ ನಾನು ಹೇಳಿದ್ದು, ನಾನು ನಿಜವಾದ ಮಾಲೀಕನಲ್ಲ, ಈ ಮಠಕ್ಕೆ ನಾನು ನಿಜವಾದ ಮಾಲೀಕನಲ್ಲ, ಇದಕ್ಕೆ ನಿಜವಾದ ಮಾಲೀಕರು ಯಾರಪ್ಪ ಅಂತಂದ್ರೆ ನಿಮ್ಮಂತ ಭಕ್ತರೇ ಇದಕ್ಕೆ ಮಾಲೀಕರು ಅಂತಕ್ಕಂಥ ಸಂದರ್ಭ. ಈ ಮಾತನ್ನು ಪ್ರತಿ ಪ್ರತಿ ಯಾಕೆ ಹೇಳ್ತೀನಪ್ಪ ಅಂದ್ರೆ ನಿಮ್ಮಿಂದ ನಡೀತಕ್ಕಂಥ ಮಠ ಇದು. ಹಾಗಾಗಿ ಪರಮ ಪೂಜ್ಯರ ಆಶಯವನ್ನ ತಾವೆಲ್ಲರೂ ಭಕ್ತರು ಸಂತೋಷದಿಂದ, ಖುಷಿಯಿಂದ, ತಮ್ಮ ತಮ್ಮ ತನು ಮನ ಧನದ ಸೇವೆಯಿಂದ ಈಗಾಗಲೇ ಎರಡು ವರ್ಷದಿಂದ ಶ್ರೀಮಠದ ಜೀರ್ಣೋದ್ಧಾರ ಜೀರ್ಣೋದ್ಧಾರ ಕಾರ್ಯ ಪ್ರಾರಂಭ ಆಗಿದೆ. ಈ ಒಂದು ಜೀರ್ಣೋದ್ಧಾರ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಮತ್ತು ಮುಂದೆ ಬರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಯಾವುದೇ ಲೋಪದೋಷಗಳಿಲ್ದಾಗೆ ಮತ್ತೆ ಯಾವುದೇ ಕೊರತೆಗಳಿಲ್ದಾಗೆ ನಡೆಸಿಕೊಡ್ಲಿಕ್ಕೆ ತಮ್ಮೆಲ್ಲರ ಸಹಕಾರವನ್ನ ಈ ಮೂಲಕ ಬೇಡುತ್ತಾ, ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಈ ಮಠ ನಿಮ್ಮ ಮಗ ಮಕ್ಕಳ ತರ, ಕೂಸಿನ ತರ, ನೀವು ಯಾರ್ಯಾರು ಹೆಂಗ್ ಎತ್ಕೊಂಡ್ ಬೆಳೆಸ್ತಿರೋ ಹಂಗಂಗ ಈ ಮಠ ಬೆಳಿತೈತಿ. ನಿಮ್ಮ ಕೈಗಳು ಕೂಸಿದ್ದಂಗ ನಾವಾಗ್ಲಿ ಈ ಮಠ ಆಗ್ಲಿ, ನೀವ್ ಹೆಂಗ ಆಡ್ ಎತ್ಕೊಂಡ್ ಆಡಿಸಿ ಬೆಳೆಸ್ತಿರೋ ಹಂಗ ನಿಮ್ಮ ಮಗ ದೊಡ್ಡವನಾಗ್ತಾನ. ದೊಡ್ಡವನಾದ್ಮೇಲೆ ಏನಿರ್ತದ ಕೆಲಸ? ಮತ್ತೆ ತಂದೆ ತಾಯಿಗಳ ಸೇವೆ ಮಾಡ್ತಕ್ಕಂಥ ಕೆಲಸ. ಮತ್ತೆ ಹುಡುಗ ನಾವು ಮಠ ದೊಡ್ಡದಾಗ್ತಪ್ಪ ಅಂತಂದ್ರೆ ಭಕ್ತರಂತಕ್ಕಂತ ತಂದೆ ತಾಯಿಗಳ ಸೇವೆಯನ್ನು ಮಾಡ್ಲಿಕ್ಕೆ ಶ್ರೀ ಗುರು ಹಾಲಸ್ವಾಮಿ ಮಠ ಸದಾ ಕಾಲ ಸಿದ್ಧ ಇರ್ತಕ್ಕಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಹೆಚ್ಚಿನದಾಗಿ ಮಾತನಾಡ್ತಕ್ಕಂಥ ಸಮಯ ಕಡಿಮೆ ಇರೋದ್ರಿಂದ ಸ್ವಲ್ಪ ಕಡಿಮೆ.
ಹೇಳ್ತೀನಿ ಅಂತ ಹೇಳಿದ್ರೆ, ಸರ್ಕಾರಗಳು ಮಾಡಲಾರದಂತ ಕಾರ್ಯಕ್ರಮಗಳನ್ನ ಇವತ್ತು ಮಠ ಮಾನ್ಯಗಳು ಮಾಡ್ತಾ ಇರುವಂತಹದ್ದು. ಇವತ್ತು ಸಾಲದ ಬಾಧೆಯಿಂದ ಎಷ್ಟೋ ರೈತರು ಆತ್ಮಹತ್ಯೆ ಮಾಡ್ಕೊಂಡಿರುವಂತ ಉದಾಹರಣೆಗಳಿದಾವು. ಅಂತ ಸಂದರ್ಭದಲ್ಲಿ ಬಡ ಕುಟುಂಬಗಳು ಮತ್ತೆ ಕೂಲಿ ಕಾರ್ಮಿಕರು, ರೈತರು ಇವತ್ತು ಸಾಮೂಹಿಕ ಮದುವೆಯಲ್ಲಿ ಭಾಗವಹಿಸಿ ಇವತ್ತು ಸಾಮೂಹಿಕ ಮದುವೆ ಖರ್ಚು ವೆಚ್ಚ ಕೂಡ ಬಹಳ ಕಡಿಮೆನಲ್ಲಿ ಮಠಗಳು ಆ ಅದರ ಜವಾಬ್ದಾರಿಯನ್ನು ವಹಿಸಿಕೊಂಡು ಮಾಡ್ತಾ ಇರುವಂತದ್ದು ನಿಜಕ್ಕೂ ಕೂಡ ಬಹಳ ಸಂತೋಷದ ವಿಷಯ ಅಂತ ನಾನು ಭಾವಿಸ್ತೇನೆ. ನಾವು ಕೂಡ ನಾವೇನ್ ಮಾಡ್ತೀವಿ, ಕಷ್ಟ ಇದ್ದಾಗ ಮಾತ್ರ ದೇವರಿಗೆ ನೆನೆಸ್ತೀವಿ. ಯಾವಾಗ ಸುಖವಾಗಿದ್ದಾಗ ನಾವು ದೇವಸ್ಥಾನ ಕೂಡ ಪೂಜೆ ಉದನ್ ಕಡ್ಡಿ ಕೂಡ ಹಚ್ಚುವುದಿಲ್ಲ. ನಾವೆಂತ ನಮ್ಮ ಕಷ್ಟದ ಟೈಮ್ನಲ್ಲಿ ನಾವು ದೇವ್ರನ್ನ ಮಠ ಮಾನ್ಯಗಳನ್ನು ನೆನಪು ಮಾಡ್ಕೊಳ್ತೀವಿ, ಬಿಡಿ ದಿನ ಮಾಡಲ್ಲ. ಆ ಪ್ರವೃತ್ತಿ ಇರಬಾರದು. ಕಷ್ಟದಲ್ಲಿ ಕೂಡ ನಾವು ಯಾವ ರೀತಿ ನಮ್ಮ ಭಾವನೆಗಳಿರುತ್ತೆ ಅದೇ ರೀತಿಯಲ್ಲಿ ಸುಖದಲ್ಲಿ ಕೂಡ ಅದೇ ಭಾವನೆಯನ್ನ ಮುಂದುವರ್ಸ್ಕೊಂಡು ಹೋಗುವಂತ ಪ್ರವೃತ್ತಿ ನಮ್ಮಲ್ಲಿ ಇರ್ಬೇಕು. ಆಮೇಲೆ ಮಠ ಮಾನ್ಯಗಳಿಗೆ ನಡ್ಕೊಳ್ಳುವಂತ ಒಂದು ವ್ಯವಸ್ಥೆ ಎಲ್ಲರೂ ರೂಢಿಸ್ಕೊಳ್ಬೇಕು. ನಮ್ಮ ಜೀವನಕ್ಕೂ ನಿಜವಾಗ್ಲೂ ಕೂಡ ಸುಗಮವಾದ ದಾರಿಯನ್ನು ಸಿಗಲಿಕ್ಕೆ ಸಾಧ್ಯ ಇದೆ. ಯಾರು ಆಧ್ಯಾತ್ಮಿಕವಾಗಿ ನಡ್ಕೊಳ್ತಾರೆ, ಯಾರು ಮಠ ಮಾನ್ಯಗಳನ್ನು ನಡ್ಕೊಳ್ತಾರೆ, ದುಶ್ಚಟದಿಂದ ದೂರ ಆಗಲಿಕ್ಕೆ ಸಾಧ್ಯ ಇದೆ. ಇವತ್ತು ನಮ್ಮ ಅಕ್ಕ ತಂಗಿ ತಾಯಂದಿರುಗಳು, ಇವತ್ತು ಗಂಡು ಮಕ್ಕಳು ಏನೇ ದಾರಿ ತಪ್ಪಿದ್ರು ಕೂಡ ಸರಿ ಮಾಡ್ತಕ್ಕಂತ ಶಕ್ತಿ ನಮ್ಮ ಅಕ್ಕ ತಂಗಿಯರಿಗೆ ಇರುವಂತದ್ದು ಕೂಡ.
ನನ್ನ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಹರ ಮುನಿದರೆ ಗುರು ಕಾಯುತ್ತಾನೆ ಎಂಬ ಪರಂಪರೆಯಂತೆ ಕಾಲ ಹಲವು ವರ್ಷಗಳಿಂದ ಸಾರ್ವಜನಿಕ ಧಾರ್ಮಿಕ ಜಾಗೃತಿ ಮೂಡಿಸುತ್ತಾ ಇಲ್ಲಿನ ಹಾಲಸ್ವಾಮಿ ಮಠವು ಸರ್ವ ಜನಾಂಗದ ಭಾವೈಕ್ಯತೆ ಶ್ರದ್ಧಾ ಕೇಂದ್ರವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೇನೆ ಪ್ರತಿ ವರ್ಷ ಶ್ರೀ ಮಠದ ವತಿಯಿಂದ ನಡೆಯುತ್ತಿರುವ ಶಿವದೀಕ್ಷೆ, ಮುಳ್ಳುಗದ್ದಿಗೆ ಪವಾಡ, ಸಾಮೂಹಿಕ ವಿವಾಹ ಹಾಗೂ ಜಾತ್ರಾ ಮಹೋತ್ಸವ ಈ ಪಟ್ಟಣದ ಧಾರ್ಮಿಕ ವೈಭವಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದನ್ನು ಉಳಿಸ್ಕೊಂಡು ಹೋಗಲು ಇದನ್ನು ಉಳಿಸ್ಕೊಂಡು ಹೋಗೋಕೆ ನಾವೆಲ್ಲರೂ ಶ್ರಮ ಪಡಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ರಕ್ತನ ನೀವೇನಾದ್ರು ಕೊಡೋದ್ರಿಂದ ನಿಮಗೆ ರಕ್ತದ ಒತ್ತಡ ಕಡಿಮೆ ಆಗುತ್ತೆ. ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ. ಹಾರ್ಟ್ ಅಟ್ಯಾಕ್ ನಾವು ನೋಡಿದ್ವಿ, ನಾವ್ ಎಂತಿಂತ ಎಂತಿಂತ ಇವ್ರನ್ನ ಜನರನ್ನ ಕಳ್ಕೊಂಡಿದೀವಿ, ಒಳ್ಳೊಳ್ಳೆ ಇವ್ರನ್ನ. ಎಕ್ಸಾಂಪಲ್ ಪುನೀತ್ ರಾಜ್ಕುಮಾರ್ನ ಕಳ್ಕೊಂಡ್ವಿ ಹಾರ್ಟ್ ಅಟ್ಯಾಕ್ ಇಂದ. ಅವ್ರನ್ನ ಉಳಿಸಕ್ಕಾಗ್ಲಿಲ್ಲ, ಬೆಂಗಳೂರಾಗಿದ್ದು ನಾವು. ಅಂತ ಊರಿನಲ್ಲಿ ಅಂತ ಹಾಸ್ಪಿಟ್ಲ್ ಇದ್ದು ಅಂತಿಂತ ಡಾಕ್ಟರ್ ಇದ್ದು ನಾವು ಉಳಿಸಕ್ಕಾಗ್ಲಿಲ್ಲ. ಕೆಲವೇ ಕ್ಷಣಗಳಲ್ಲಿ ಅವರು ನಮ್ಮನ್ನ ಕೈ ಬಿಟ್ಟು ಹೋದ್ರು. ಕಾರಣ ಹಾರ್ಟ್ ಅಟ್ಯಾಕ್. ನಾವ್ ಇತ್ತೀಚೆಗೆ ನೋಡ್ತಾ ಇದೀವಿ, ಈ ಕೋವಿಡ್ ಆದ್ಮೇಲೆ ಎಷ್ಟೋ ಜನಕ್ಕೆ ಹಾರ್ಟ್ ಅಟ್ಯಾಕ್ ಬರ್ತಾರೆ ಹೋಗ್ತಾರೆ, ಹಾರ್ಟ್ ಅಟ್ಯಾಕ್ ಬರ್ತಾರೆ ಹೋಗ್ತಾರೆ, ಗೊತ್ತೇ ಆಗಲ್ಲ, ಒಂದ್ ತಾಸ್ನಾಗ ಹೋಗ್ಬಿಡ್ತಾರೆ. ಸೊ ಈ ರಕ್ತದೊತ್ತಡ ಕಡಿಮೆ ಆಗ್ಲಿಕ್ಕೆ ನೀವು ರಕ್ತದಾನ ಮಾಡಿದ್ರೆ ನಿಮಗೆ ಎಂಬತ್ತು ಪರ್ಸೆಂಟ್ ಕಡಿಮೆ.
ತೋರುಗಾಣಿಕೆಗಾಗಿನೇ ಮದುವೆ ಮಾಡುವಂತವ್ರು ಬಹಳಷ್ಟು ಜನ. ಇವತ್ತು ಮದುವೆ ಆದ ತಕ್ಷಣ ಊಟ ಮಾಡ್ಕೊಂಡು ಅವ್ರವ್ರ ಮನೆಗೆ ಹೊರಟು ಬಿಡ್ತಾರೆ. ಇವತ್ತು ಸಾಲವನ್ನ ಮಾಡಿ ಅಷ್ಟೊಂದು ಅದ್ಧೂರಿಯಾಗಿ ಖರ್ಚು ಮಾಡಿ ನಂತರ ಸುಮಾರು ಐದು ಆರು ವರ್ಷ ಆ ಸಾಲವನ್ನ ತೀರ್ಸೋದಕ್ಕೋಸ್ಕರನೇ ಅವರು ಇಡೀ ಜೀವನವನ್ನ ತುಂಬಾ ಕಷ್ಟಪಡ್ತಾ ಕಳೆಯುವಂತಹ ಪರಿಸ್ಥಿತಿ ಇವತ್ತು ಮಧ್ಯಮ ವರ್ಗದಲ್ಲಿದೆ. ಇವತ್ತು ಪರಮ ಪೂಜ್ಯರು ಏನೋ ಒಂದು ನಿರ್ಧಾರವನ್ನ ತೆಗೆದುಕೊಂಡು ಮಠ ನಿಮ್ಮ ಪರವಾಗಿ ಇದೆ, ಮಠದ ಗುರುಗಳಾದಂತಹ ನಾವು ನಿಮ್ಮ ಮದುವೆಯನ್ನ ಮಾಡ್ತೇವೆ, ಅದಕ್ಕಾಗಿ ದಾನಿಗಳು ಕೂಡ ಸಿದ್ಧರಾಗಿದ್ದಾರೆ. ಒಬ್ರು ಯಾರೋ ಬಟ್ಟೆ ಕೊಡಿಸ್ತಾರೆ, ಒಬ್ರು ಯಾರೋ ತಾಳಿ ಉಂಗುರಗಳನ್ನ ಕೊಡಿಸ್ತಾರೆ, ಎಲ್ಲರನ್ನ ಬೇಡಿ ನಾನು ಮಠಕ್ಕೆ ತಂದುಕೊಂಡು ಇವತ್ತು ನಿಮ್ಮ ಮಕ್ಕಳನ್ನ ಮದುವೆಯನ್ನ ನಮ್ಮ ಮಕ್ಕಳು ಅಂತ ಭಾವಿಸಿ ನಾವು ಮದುವೆ ಮಾಡೋದಕ್ಕೆ ಸಿದ್ಧರಿದ್ದೇವೆ ಅಂತ ಒಂದು ಏನು ತೀರ್ಮಾನವನ್ನು ಇವತ್ತು ಪರಮ
ಹತ್ತಿಕೊಂಡು ಹೋಗುವಂತ ಬದುಕನ್ನು ನಾವು ಕಾಣಬೇಕು.
ಇವತ್ತು ಈ ಜಗತ್ತಿನೊಳಗೆ ಏನಾಗಿದೆ ಅಂದ್ರೆ ಭಕ್ತ ಅಂದ್ರೆ ಜಾತಿಯಿಂದ ಅಳಿಯುವಂತ ವ್ಯವಸ್ಥೆ ಈ ಜಗತ್ತಿನೊಳಗೆ ಬರ್ಲಿಕ್ಕತ್ತದ. ಬಹುಶಃ ಅದು ಹೋಗಬೇಕಾದ್ರೆ ಭಕ್ತ ಜಾತಿ ಮತ ಪಂಥಗಳನ್ನ ಮೀರಿ ಭಕ್ತ ಎನ್ನುವ ವರ್ಗ ಗಟ್ಟಿಯಾದಾಗ ಮಾತ್ರ ಈ ಮಠಗಳು ಉಳ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದನ್ನ ನಾವೆಲ್ಲ ಅರ್ಥೈಸ್ಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಹಾಲಸ್ವಾಮಿ ಮಠ ಈ ಭಾಗದಲ್ಲಿ ಒಂದು ಒಳ್ಳೆ ಕೆಲಸವನ್ನ ಮಾಡ್ಲಿಕ್ಕತ್ತದ. ಬಹುಶಃ ಆ ಕೆಲಸ ಚಲೋ ಉಂಟೈತೆ ಅಂದ್ರೆ ಅದಕ್ಕೆ ಕಾರಣ ಯಾರು ಅಂದ್ರೆ ಸದ್ಭಕ್ತರು ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡಿಕೊಂಡಿದ್ದೇವೆ. ಒಂದು ನಾಣ್ಯ ನಡಿಬೇಕಾದ್ರ ಎರಡು ಮುಖ ಹೇಗೆ ಅವಶ್ಯ, ಹಾಗೆ ಒಂದು ಮಠ ಕೂಡ ಈ ನಾಡಿನೊಳಗೆ ಒಳ್ಳೆ ಕೆಲಸನ ಮಾಡ್ಬೇಕಾದ್ರ ಆ ಎರಡು ಮುಖ ಯಾವ್ದಂದ್ರೆ ಒಂದು ಭಕ್ತ, ಒಂದು ಸ್ವಾಮೀಜಿ. ಆ ಎರಡು ಮುಖಗಳು ಚಲೋ ಇದ್ದಾಗ ಮಾತ್ರ ಆ ನಾಣ್ಯ ನಡಿಲಿಕ್ಕೆ ಸಾಧ್ಯ ಆಗ್ತದ. ಆ ನಿಟ್ಟಿನಲ್ಲಿ ಈ ಭಾಗದ ಪರಮ ಪೂಜ್ಯರು ನಂದೀಪುರ ಪರಮ ಪೂಜ್ಯರಂದ್ರ ಎಲ್ಲಾ ಸ್ವಾಮೀಜಿಗಳು ಹಿರಿಯಣ್ಣಿದ್ದಂಗ. ನಂದೀಪುರ ಅಜ್ಜರ್ ಕಂಡುಬಿಟ್ರೆ ಅಷ್ಟು ಖುಷಿ ಆಗತ್ತಂದ್ರ ನಮ್ಮ ಅಣ್ಣನ ನೋಡಿದಂಗ ಆಕೈತಿ, ನಿಮ್ಮಣ್ಣಲ್ಲ ನಮ್ಮ ಸ್ವಾಮೀಜಿಗಳ ಅಣ್ಣನ ನೋಡಿದ್ರೆ ಅಷ್ಟು ಖುಷಿ. ಹಾಗಾಗಿ ಮರೆಮಳ್ಳಿ ಅಜ್ಜ ನೋಡಿದ್ರೆ ಏನಂತಂದ್ರ ಅಜ್ಜ ನೋಡಿದ್ರೆ ಖುಷಿ ಆಕೈತಿ, ನಮ್ಮ ಅಜ್ಜ ಇದ್ದಂಗ. ಎಲ್ಲಾ ಸ್ವಾಮೀಜಿಗಳು ಅಜ್ಜ ಯಾರಂದ್ರ ಅದು ಮರೆಮಳ್ಳಿಯ ಪರಮ ಪೂಜ್ಯರು. ಹಾಗಾಗಿ
ಸ ಏವ ವಕ್ತ ಸಚದರ್ಶನೀಯ ಸರ್ವೇ ಗುಣ ಕಾಂಚನ ಮಾಶ್ರಯಂತಿ ಅಂತ. ಇವತ್ತು ದುಡ್ಡಿದ್ದವನೇ ದೊಡ್ಡಪ್ಪ, ವಿದ್ಯೆ ಬೇಕಿಲ್ಲ ಅವನಿಗೆ, ದುಡ್ಡು ಬೇಕು ಇವತ್ತು ಅಂತ ಪುಣ್ಯಾತ್ಮರು ಅದಾರ. ಆದ್ರೆ ಆ ದುಡ್ಡಿರ್ತಕ್ಕಂಥವನು ಏನ್ ಮಾಡಿದ್ರೆ ಸಾಧ್ಯ, ಬೇಕಾದ್ ಮಾಡ್ಲ ಅವನು ಫಲಿಸ್ತದೆ. ಸರ್ವೇ ಗುಣ ಕಾಂಚನ ಮಾಸ್ತ್ರೆಯಂತಿ, ಎಲ್ಲಾ ಗುಣಗಳು ದುಡ್ಡಿನಲ್ಲಿ ಆಶ್ರಯವಾಗಿರ್ತವೆ. ಅದರಂತೆ ದುಡ್ಡನ್ನ ಮಾಡ್ಕೊಂಡು ಕಟ್ಕೊಂಡು ಬರ್ತಕ್ಕಂಥ ಸ್ವಾಮಿಗಳು ಹಾಲಶಂಕರ ಸ್ವಾಮಿಗಳು ಮತ್ತು ಅವರ ಚಿರಂಜೀವಿ ಹಾಲಸಿದ್ದೇಶ್ವರ ಸ್ವಾಮಿಗಳಾಗಿದ್ರೆ ಬೇಕಾದಷ್ಟು ರೊಕ್ಕ ಮಾಡ್ತಾ ಇದ್ರು. ಇದು ಪಕ್ಕದಲ್ಲಿರ್ತಕ್ಕಂಥದ್ದೇನೆ ಅದ್ರಾಗದೀವ ನಾವು. ಪಂಚಾಚಾರ್ಯರ ಕಲ್ಯಾಣ ಮಂದಿರ ಅಂತ ಕಟ್ಟಕ್ಕಂತಂದು ಎಲ್ಲ ಬುನಾದಿ ಹಾಕಿದ್ರು, ಎಲ್ಲ ಮಾಡಿದ್ರು. ಅಷ್ಟೊಂದು ದುಡ್ಡಿತ್ತಪ್ಪ ಅಂದ್ರೆ ಅದನ್ನ ಅವ್ರು ಪೂರ್ಣ ಪೂರೈಸಿ ಹೋಗ್ಬಿಡ್ತದ್ದು. ಅಂದಾಗ ಇವತ್ತು ನಾವು ಗಳಿಸಿರ್ತಕ್ಕಂಥ ಸಂಪತ್ತು ಯಾವುದೂ ಬರೋದಿಲ್ಲ ಇವತ್ತು.
ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ಪೂಜ್ಯರಿಗೆ ಮತ್ತು ಎಲ್ಲ ನೆರೆದಿರ್ತಕ್ಕಂಥ ಎಲ್ಲ ಸಕಲ ಸದ್ಭ
ಯುಗ ಯುಗ ವಂದಿತ ಸಾನಿದ ನಿದ.